ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅರಣ್ಯಕಾಂಡದಲ್ಲಿ ಜಟಾಯುವು ರಾವಣನನ್ನು ಅಡ್ಡಗಟ್ಟಿ ಸೀತೆಯನ್ನು ಬಿಟ್ಟು ಬಿಡುವಂತೆ ಅವನಿಗೆ ಹಿತೋಕ್ತಿಗಳನ್ನು ಹೇಳಿದುದು ಎಂಬ ಐವತ್ತನೆಯ ಸರ್ಗಕ್ಕೆ ಸ್ವಾಗತ. ಆಗ ಮರದ ಮೇಲೆ ಅರ್ಧನಿದ್ರೆಯಲ್ಲಿ ಮಲಗಿದ್ದ ಜಟಾಯುವು ಸೀತೆಯ ದೀನ ಧ್ವನಿಯನ್ನು ಕೇಳಿ ಥಟ್ಟನೆ ಎಚ್ಚರಗೊಂಡು ಕಣ್ತೆರೆದು ನೋಡಿದನು. ಅಂತರಿಕ್ಷದಲ್ಲಿ ಮಹಾಕಾಯವುಳ್ಳ ರಾವಣನನ್ನು, ಪಕ್ಕದಲ್ಲಿ ದುಃಖಿತೆಯಾದ ಸೀತೆಯನ್ನು ಕಂಡನು. ಪರ್ವತ ಶಿಖರದಂತೆ ಮಹಾಕಾಯವುಳ್ಳವನಾಗಿಯೂ ಮೊನೆಯಾದ ಕೊಕ್ಕುಳ್ಳವನಾಗಿಯೂ ಇದ್ದ ಆ ಪಕ್ಷಿರಾಜನು ತಾನು ಮರದಲ್ಲಿ ಕುಳಿತಂತೆಯೇ ರಾವಣನನ್ನು ಕುರಿತು ಮೃದುವಾಕ್ಯದಿಂದ, ಎಲೆ ರಾವಣನೇ, ನನ್ನನ್ನು ಸಾಮಾನ್ಯವಾದ ಯಾವುದೋ ಒಂದು ಕಾಡು ಹಕ್ಕಿ ಎಂದೆಣಿಸಿ ಅಲಕ್ಷ್ಯದಿಂದ ಹೋಗಬೇಡ. ನಾನು ಸನಾತನ ಧರ್ಮವನ್ನು ತಪ್ಪದೇ ನಡೆಸುತ್ತಿರುವೆನು. ಸತ್ಯಸಂಧನು, ನನಗೆ ಜಟಾಯುವೆಂದು ಹೆಸರು. ಗೃಧ್ರ ಜಾತಿಗೆಲ್ಲ ನಾನು ಪ್ರಭುವೆನಿಸಿಕೊಂಡಿರುವೆನು ಮತ್ತು ನಾನು ಮಹಾಬಲಾಢ್ಯನು. ಆದುದರಿಂದ ನನ್ನ ಮಾತನ್ನು ಶ್ರದ್ಧೆಯಿಂದ ಕೇಳು. ದಶರಥ ಪುತ್ರನಾದ ರಾಮನೆಂಬುವನು ಸಮಸ್ತ ಲೋಕಕ್ಕೂ ನಾಥನೆನಿಸಿಕೊಂಡಿರುವನು. ಅವನಾದರೂ ನನಗಿಂತಲೂ ಬಹಳ ಬಲಾಢ್ಯನೆನಿಸಿಕೊಂಡಿರುವನು. ಮಹೇಂದ್ರ ವರುಣರಿಗೆ ಸಾಟಿಯಾದವನು, ಸಮಸ್ತ ಲೋಕಕ್ಕೂ ಹಿತವನ್ನೇ ಕೋರತಕ್ಕವನು. ಈಗ ನೀನು ಕದ್ದೊಯ್ಯುತ್ತಿರುವ ಈ ಹೆಂಗಸು ಯಾರೆಂದು ಬಲ್ಲೆಯ? ಇವಳೇ ಆ ಲೋಕನಾಥನ ಧರ್ಮಪತ್ನಿಯು, ಮಹಾ ಯಶಸ್ವಿನಿ ಎನಿಸಿಕೊಂಡಿರುವಳು. ಇವಳಿಗೆ ಸೀತೆ ಎಂದು ಹೆಸರು. ಧರ್ಮ ಮಾರ್ಗವನ್ನು ತಪ್ಪದೆ ನಡೆಸಿಕೊಂಡು ಬರುವ ನಿನ್ನಂತಹ ರಾಜನು ಪರಸ್ತ್ರೀಯರನ್ನು ಮುಟ್ಟುವುದೆಂದರೇನು? ಅದರಲ್ಲಿಯೂ ಇಂತಹ ರಾಜಪತ್ನಿಯರನ್ನು ಬಹಳ ಗೌರವದಿಂದ ನೋಡಬೇಕಲ್ಲವೇ? ಇವಳು ರಾಜಪತ್ನಿ ಎಂಬುದು ಹಾಗಿರಲಿ, ಸಾಮಾನ್ಯವಾಗಿ ಪರಸ್ತ್ರೀಯರನ್ನು ಮುಟ್ಟಲೇಬಾರದು. ಇದು ಕೇವಲ ಪ್ರಾಕೃತರಿಗೆ ಯೋಗ್ಯವಾದ ನೀಚ ಬುದ್ಧಿಯಲ್ಲವೇ? ವಿವೇಕಿಯಾದವನು ನಿಂದಾರ್ಹವಾದ ಈ ಕೆಲಸವನ್ನು ಮಾಡಬಹುದೇ? ತನ್ನ ಪತ್ನಿಯರನ್ನು ಪರಪುರುಷರಿಂದ ಕಾಪಾಡುವಂತೆ ಇತರರ ಪತ್ನಿಯರನ್ನು ಭಾವಿಸಬೇಡವೇ? ನೀನು ಸರ್ವೋತ್ತಮವಾದ ಪುಲಸ್ತ್ಯ ವಂಶದಲ್ಲಿ ಹುಟ್ಟಿದವನು. ಶಿಷ್ಟರಾದ ರಾಜರು ಶಾಸ್ತ್ರ ವಿರುದ್ಧವಾದ ಧರ್ಮವನ್ನಾಗಲಿ ಅರ್ಥವನ್ನಾಗಲಿ ಕಾಮವನ್ನಾಗಲಿ ಎಂದಿಗೂ ಅಪೇಕ್ಷಿಸಲಾರರು. ಇತರ ಸಾಮಾನ್ಯ ಜನರು ಹೇಗಿದ್ದರೂ ಚಿಂತೆಯಿಲ್ಲ. ನಿನ್ನಂತಹ ರಾಜರಿಗೆ ಇದು ಬಹಳ ಅನುಚಿತವು.
ರಾಜನೇ ಧರ್ಮಕ್ಕೂ ಕಾಮಕ್ಕೂ ಪ್ರವರ್ತಕನು, ಸರ್ವಾರ್ಥಗಳಿಗೂ ಆತನೇ ನಿಧಿ ಎನಿಸುವನು. ಧರ್ಮವಾಗಲಿ ಸುಕೃತವಾಗಲಿ ದುಷ್ಕೃತವಾಗಲಿ ರಾಜನನ್ನು ಅನುಸರಿಸಿಯೇ ಪ್ರವರ್ತಿಸುವುದು. ಆದುದರಿಂದ ರಾಜನನ್ನು ನೋಡಿಯೇ ಪ್ರಜೆಗಳು ಧರ್ಮಾಧರ್ಮಗಳಲ್ಲಿ ಪ್ರವರ್ತಿಸುವರು. ರಾಜನಾದವನು ತನಗಲ್ಲದಿದ್ದರೂ ಪ್ರಜೆಗಳಿಗಾಗಿಯಾದರೂ ಪಾಪಕಾರ್ಯವನ್ನು ಬಿಟ್ಟು ಧರ್ಮದಲ್ಲಿ ನಡೆಯಬೇಕು. ನೀನು ರಾಕ್ಷಸ ರಾಜನಾಗಿದ್ದರೂ ಹೀಗೆ ವಿಷಯಲೋಲನಾಗಿರುವುದರಿಂದ ನಿನಗೆ ಪಾಪವೇ ಸಹಜ ಸ್ವಭಾವವೆಂದು ತೋರುವುದು. ಪಾಪಿಯನ್ನು ದಿವ್ಯ ವಿಮಾನದಲ್ಲಿ ಇರಿಸಿದಂತೆ ನಿನಗೆ ಈ ರಾಜ್ಯಾಧಿಪತ್ಯವು ಈ ಐಶ್ವರ್ಯವು ಯೋಗ್ಯವಲ್ಲವೆಂದೇ ಎನಿಸುವೆನು. ಹೀಗೆ ವಿಷಯಲೋಲನಾದ ನಿನ್ನ ಭಾಗ್ಯವು ಎಂದಿಗೂ ಸ್ಥಿರವಾಗಿರದು. ಎಷ್ಟಾದರೇನು, ಜನ್ಮಸಿದ್ಧವಾಗಿ ಬಂದ ಸ್ವಭಾವವನ್ನು ಉಪದೇಶಾದಿಗಳಿಂದ ತಪ್ಪಿಸುವುದಕ್ಕೆ ಸಾಧ್ಯವೇ? ನಿನ್ನಂತಹ ದುಷ್ಟಾತ್ಮರಿಗೆ ಸದುಪದೇಶಗಳೊಂದು ಕಿವಿಗೆ ಇರುವುದಿಲ್ಲ, ಏರಿದರೂ ಹೃದಯದಲ್ಲಿ ನಿಲ್ಲಲಾರವು. ಎಲೆ ರಾಕ್ಷಸೇಂದ್ರನೇ, ಬಲಾಢ್ಯನಾಗಿಯೂ ಧರ್ಮಾತ್ಮನಾಗಿಯೂ ಇರುವ ರಾಮನು ನಿನ್ನ ರಾಜ್ಯಕ್ಕಾಗಲಿ ಪಟ್ಟಣಕ್ಕಾಗಲಿ ಬಂದವನಲ್ಲ. ಇದುವರೆಗೆ ಆತನು ನಿನಗೆ ಯಾವುದೊಂದು ಅಪರಾಧವನ್ನು ಮಾಡಿದವನಲ್ಲ. ನಿರಪರಾಧಿಯಾದ ಆತನಿಗೆ ನೀನೇಕೆ ಹೀಗೆ ವಿರೋಧವನ್ನು ಮಾಡುವೆ? ರಾಮನು ಇದುವರೆಗೆ ಯಾರಿಗೂ ಕೇಡನ್ನು ಬಯಸಿದವನಲ್ಲ. ಆತನು ಖರಾದಿ ರಾಕ್ಷಸರನ್ನು ಕೊಂದುದಕ್ಕಾಗಿ ನೀನು ಅವನಲ್ಲಿ ದ್ವೇಷವನ್ನೆಣಿಸಿರಬಹುದು. ಅದಕ್ಕೂ ಕಾರಣವಿಲ್ಲ. ನಿನ್ನ ತಂಗಿಯಾದ ಶೂರ್ಪಣಖೆಯೇ ಈ ರಾಕ್ಷಸ ವಧಕ್ಕೆ ಮೂಲವು. ಆಕೆಯ ಮಾತನ್ನು ಕೇಳಿ ಮಿತಿಮೀರಿ ಬಂದ ಖರನನ್ನು ರಾಮನು ಕೊಲ್ಲಬೇಕಾಯಿತು. ಈ ವಿಷಯದಲ್ಲಿ ರಾಮನು ಮಾಡಿದ ತಪ್ಪಾದರೂ ಏನು? ನೀನೇ ಅದನ್ನು ಚೆನ್ನಾಗಿ ಪರ್ಯಾಲೋಚಿಸಿ ನೋಡು. ಎಲೆ ರಾವಣ, ಬೇಡ, ಸೀತೆಯನ್ನು ಬಿಟ್ಟು ಬಿಡು. ಇದು ನಿನಗೆ ತರವಲ್ಲ. ಇಂದ್ರನು ವಜ್ರಾಯುಧದಿಂದ ವೃತ್ರನನ್ನು ಕೊಂದಂತೆ ಆ ರಾಮನು ತನ್ನ ದೃಷ್ಟಿಯಿಂದಲೇ ನಿನ್ನನ್ನು ದಹಿಸಿಬಿಡುವನೆಂದು ತಿಳಿ. ಎಲೆ ನೀಚನೆ, ನೀನು ಈ ಸೀತೆಯನ್ನು ಕದ್ದು ತಂದಿರುವುದು ವಿಷಸರ್ಪವನ್ನು ವಸ್ತ್ರದಲ್ಲಿ ಕಟ್ಟಿ ತಂದಂತೆಯೂ ಕಾಲಪಾಶವನ್ನು ಕೊರಳಲ್ಲಿ ಸುತ್ತಿ ಕೊರಳಿಗೆ ಸುತ್ತಿದಂತೆಯೂ ಅಪಾಯ ಹೇತುವೆಂಬುದನ್ನು ತಿಳಿಯದೆ ಹೋದೆಯಲ್ಲ. ಮನುಷ್ಯನು ತನಗೆ ಅಪಾಯ ಬಾರದಷ್ಟು ಭಾರವನ್ನೇ ಹೊರಬೇಕು, ತನಗೆ ಜೀರ್ಣವಾಗುವಷ್ಟು ಆಹಾರವನ್ನೇ ತಿನ್ನಬೇಕು. ಅದನ್ನು ಬಿಟ್ಟು ಮಿತಿಮೀರಿ ಹೋದರೆ ಎಂದಿಗೂ ಹಾನಿಯು ತಪ್ಪದು. ಯಾವ ಕಾರ್ಯವನ್ನು ಮಾಡುವುದರಿಂದ ಧರ್ಮವಾಗಲಿ ಕೀರ್ತಿಯಾಗಲಿ ಇಲ್ಲದೆ ದೇಹಕ್ಕೆ ಕೇವಲ ಶ್ರಮವನ್ನು ಮಾತ್ರ ಉಂಟು ಮಾಡುವುದು, ಆ ಕಾರ್ಯಕ್ಕೆ ಯಾವನು ತಾನೇ ಪ್ರಯತ್ನಿಸುವನು? ಮೂಢರಾದವರ ಹೊರತು ವಿವೇಕಿಯಾದವನು ಅಂತಹುದಕ್ಕೆ ಪ್ರಯತ್ನಿಸಲಾರನು. ಎಲೆ ರಾವಣ, ನಾನು ಹುಟ್ಟಿ ನಲವತ್ತು ಸಾವಿರ ವರ್ಷಗಳಾದವು. ಪಿತೃಪರಂಪರೆಯಾಗಿ ಬಂದ ನಮ್ಮ ರಾಜ್ಯಾಧಿಕಾರವನ್ನು ಇದುವರೆಗೆ ಪಾಲಿಸಿ ದೇಹವೆಲ್ಲವೂ ಜೀರ್ಣವಾಗಿರುವುದಲ್ಲದೆ ನನಗೆ ವಯಸ್ಸು ಕಳೆದು ಹೋಗಿರುವುದು. ಬಿಲ್ಲು ಮೊದಲಾದ ಆಯುಧಗಳು ಈಗ ನನ್ನಲ್ಲಿ ಇಲ್ಲವು. ನೀನು ಇನ್ನೂ ಪ್ರಾಯದಲ್ಲಿರುವೆ. ಇದರ ಮೇಲೆ ಧನುರ್ಬಾಣಗಳನ್ನು ಹಿಡಿದಿರುವೆ. ರಥಕ ರಥ ಕವಚಾದಿ ಯುದ್ಧ ಸಾಧನಗಳೆಲ್ಲವೂ ನಿನ್ನಲ್ಲಿ ಸಿದ್ಧವಾಗಿರುವವು. ಹೀಗೆ ನಿನಗೂ ನನಗೂ ಇಷ್ಟು ತಾರತಮ್ಯವಿದ್ದರೂ ಈಗ ನೀನು ಸೀತೆಯನ್ನೆತ್ತಿಕೊಂಡು ಕ್ಷೇಮದಿಂದ ಹೋಗಲಾರೆ. ನಾನು ನಿನ್ನನ್ನು ಎಂದಿಗೂ ಬಿಡತಕ್ಕವನಲ್ಲ. ನ್ಯಾಯಶಾಸ್ತ್ರ ಸಿದ್ಧವಾದ ಅನುಮಾನಾದಿ ಪ್ರಮಾಣಗಳಿಂದ ವೇದಗಳ ಪ್ರಾಮಾಣ್ಯಗಳನ್ನು ಕೆಡಿಸಲ ಸಾಧ್ಯವಾಗಿರುವಂತೆ ನಾನು ನೋಡುತ್ತಿರುವಾಗ ಈ ಸೀತೆಯನ್ನು ಬಲಾತ್ಕಾರದಿಂದ ಅಪಹರಿಸಿಕೊಂಡು ಹೋಗಬೇಕೆಂದರೆ ನಿನಗೆ ಎಂದಿಗೂ ಸಾಧ್ಯವಿಲ್ಲ. ಎಲೆ ರಾಕ್ಷಸನೇ, ನೀನು ನಿಜವಾಗಿ ಶೂರನಾಗಿದ್ದರೆ ನನ್ನೊಡನೆ ಯುದ್ಧಕ್ಕೆ ನಿಲ್ಲು. ಹಾಗಿಲ್ಲದೆ ರಾಮನು ಬರುವವರೆಗೂ ಸ್ವಲ್ಪ ಹೊತ್ತು ನಿಂತಿರು. ನರನಂತೆಯೇ ನೀನು ಇನ್ನು ಕ್ಷಣಕಾಲದೊಳಗೆ ಹತನಾಗಿ ನೆಲದ ಮೇಲೆ ಮಲಗುವೆ. ಯಾವನು ಯುದ್ಧದಲ್ಲಿ ಅನೇಕಾವರ್ತಿ ಅನೇಕ ದೈತ್ಯ ದಾನವರನ್ನು ಕೊಂದಿರುವನು, ಆ ರಾಮನೇ ಈಗ ಈ ಜಟಾವಲ್ಕಲಗಳೊಡನೆಯೇ ಬಂದು ಶೀಘ್ರದಲ್ಲಿಯೇ ನಿನ್ನನ್ನು ಕೊಲ್ಲುವನು. ಎಲೆ ನೀಚನೆ, ಅದೇಕೆ ಓಡಿ ಹೋಗುವೆ? ನಿಲ್ಲು. ಅಯ್ಯೋ, ಈಗ ನಾನೇನು ಮಾಡಲಿ? ಆ ರಾಜಕುಮಾರರು ಎಷ್ಟು ದೂರದಲ್ಲಿ ಇರುವರೋ ಕಾಣೆನಲ್ಲ. ಅವರನ್ನು ಕರೆತರುವುದಕ್ಕೂ ಅವಕಾಶವಿಲ್ಲವಲ್ಲ. ಎಲೆ ಪಾಪಿ, ನಿನಗೆ ನಾಶವು ಸಮೀಪದಲ್ಲಿರುವುದು. ಆ ರಾಜಕುಮಾರರಿಗೆ ಹೆದರಿ ಓಡಿ ಹೋಗುವಂತಿದೆ. ಅದರಲ್ಲಿ ಸನ್ ಇದರಲ್ಲಿ ಸಂದೇಹವಿಲ್ಲ. ಆದರೇನು ಎಲೆ ನೀಚನೆ, ನಾನು ಬದುಕಿರುವವರೆಗೂ ನನ್ನ ಕಣ್ಣ ಮುಂದೆ ನೀನು ಈ ಸೀತೆಯನ್ನು ಕರೆದುಕೊಂಡು ಹೋಗಲಾರೆ. ಕಮಲ ದಳದಂತೆ ಕಣ್ಣುಳ್ಳವಳಾಗಿ ನಮ್ಮ ರಾಮನಿಗೆ ಪ್ರಿಯಪತ್ನಿಯಾದ ಈ ಸೀತೆಯನ್ನು ನಾನು ನಿನ್ನೊಡನೆ ಬಿಡುವೆನೆಂದು ತಿಳಿಯಬೇಡ. ಪ್ರಾಣವನ್ನಾದರೂ ಕೊಟ್ಟು ಮಹಾತ್ಮನಾದ ರಾಮನಿಗೂ ಆತನ ತಂದೆಯಾದ ದಶರಥನಿಗೂ ಪ್ರಿಯವನ್ನುಂಟು ಮಾಡುವುದೇ ನನ್ನ ಅವಶ್ಯ ಕರ್ತವ್ಯವು. ರಾವಣ, ನಿಲ್ಲು, ನಿಲ್ಲು, ಸ್ವಲ್ಪ ಹೊತ್ತು ನನ್ನ ಶಕ್ತಿಯನ್ನು ನೋಡು. ಅತಿಥಿಯಾಗಿ ಬಂದ ನಿನಗೆ ನನ್ನ ಕೈಯಿಂದ ಸಾಧ್ಯವಾದಷ್ಟು ಮಟ್ಟಿಗೆ ಯುದ್ಧ ರೂಪವಾದ ಆತಿಥ್ಯವನ್ನು ಮಾಡಿಯೇ ಕಳುಹಿಸಿಕೊಡುವೆನು. ಎಲೆ ರಾಕ್ಷಸನೇ, ನಿನ್ನನ್ನು ನಾನು ಸುಮ್ಮನೆ ಬಿಡುವೆನೆಂದು ತಿಳಿಯಬೇಡ. ಮರದಿಂದ ಹಣ್ಣನ್ನು ಕೆಡಹುವಂತೆ ಮೊದಲೇ ಈ ರಥದಿಂದ ನಿನ್ನನ್ನು ನೆಲಕ್ಕುರುಳಿಸುವೆನು ನೋಡು ಎಂದನು. ಇಲ್ಲಿಗೆ ಐವತ್ತನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.